ಇದು ಟಿ ಟಿ ಎಫ್ ಇವೆಂಟ್ ಪ್ರತಿ ವರ್ಷ ಆಗುತ್ತೆ. ಈ ವರ್ಷ ಇಲ್ಲಿ ಮೂರು ದಿನ ಕಾಲ ಆಗ್ತಾ ಇದೆ. ಇಲ್ಲಿ almost hundred and sixty stalls ಹಾಕ್ಕೊಂಡಿದ್ದಾರೆ. ಬೇರೆ ಟ್ರಾವೆಲ್ ಇಂಡಸ್ಟ್ರಿ ಸ್ಟೇಕ್ ಹೋಲ್ಡರ್ಸ್ ಇಲ್ಲಿ ಬಂದಿದ್ದಾರೆ. ಟ್ರಾವೆಲ್ ಏಜೆಂಟ್ಸ್, ಟೂರ್ ಆಪ್ರೇಟರ್ಸ್ ಮತ್ತು ಅಡ್ವೆಂಚರ್ ಸ್ಟೋ ಸ್ಪೋರ್ಟ್ಸ್ ಆಪ್ರೇಟರ್ಸ್, ಸೊ ಈ ಥರ ಬೇರೆ ಟ್ರಾವೆಲ್ ಸ್ಟೇಕ್ ಹೋಲ್ಡರ್ಸ್ ಬಂದಿದ್ದಾರೆ. ಆ, ಇಲ್ಲಿ ಎಂಟು ಸ್ಟೇಟ್ಸಿಂದನೂ ಸ್ಟಾಲ್ಸ್ ಹಾಕ್ಕೊಂಡಿದ್ದಾರೆ ಆ್ಯಂಡ್ ಟೂ ಇಂಟರ್ನ್ಯಾಷನಲ್ ಸ್ಟಾಲ್ಸ್ನೂ ಇದೆ, one from Nepal and one from Bhutan. ಇದು ಡೆಸ್ಟಿನೇಷನ್ ಮ್ಯಾನೇಜ್ಮೆಂಟ್ ಕಂಪ್ನೀಸ್ ಬೇರೆ ಬೇರೆ ಕಂಟ್ರೀಸಿಂದನೂ ಇದ್ದಾರೆ. From Africa also they have come. So ಇದು ತುಂಬ ಚೆನ್ನಾಗದು ಒಂದು ಫೋರಮ್. ಬೋತ್ ಬಯರ್ಸ್ ಮತ್ತು ಸೆಲ್ಲರ್ಸ್ ಇಬ್ಬರು ಜನರಿಗೆ ಕನೆಕ್ಟ್ ಮಾಡ್ತಾರೆ ಮತ್ತು ಕಸ್ಟಮರ್ಸನ್ನು ಬಂದು ಇಲ್ಲಿ ನೇರವಾಗಿ ಪ್ಯಾಕೇಜಸ್ ಖರೀದಿ ಮಾಡ್ಬೋದು. So both B to B and B to C events happen here. So this is the premier travel event and we request support of the media for popularizing it. Hundred and sixty stalls are there, but in that about eight state stalls ಇದೆ. ತೆಲಂಗಾಣದಿಂದ, ಗುಜರಾತಿಂದ ಬಂದಿದ್ದಾರೆ, then Tamil Nadu is there, Goa is there. So eight states have participated and two country ಸ್ಟಾಲ್ಸ್ನೂ are there. One is from Bhutan, one is from Nepal. Yes, Karnataka tourism scheme. ಈಗ ಹೊಸದಾಗಿ ನಮ್ಮ ಪಾಲಿಸಿ ಅನ್ವೇಲ್ ಆಗಿದೆ, to twenty twenty four twenty twenty nine. ಈ ಪಾಲಿಸಿನಲ್ಲಿ ನಾವು ಆ, ನಮ್ಮ ಟ್ರಾವೆಲ್ ಇಂಡಸ್ಟ್ರಿಗೆ ಬೇರೆ ಬೇರೆ ಥರದ್ದು ಕನ್ಸೆಷನ್ಸ್ ಮತ್ತು ಇನ್ಸೆಂಟಿವ್ಸ್ ಕೊಡ್ತಾ ಇದ್ದೀವಿ, ಸಬ್ಸಿಡೀಸ್ ಕೊಡ್ತಾ ಇದ್ದೀವಿ. ಕ್ಯಾಪಿಟಲ್ ಸಬ್ಸಿಡಿ ಇದೆ ಮತ್ತು ಈಗ ಟೂರಿಸಮ್ಗೆ ನಾವು ಇಂಡಸ್ಟ್ರಿ ಸ್ಟೇಟಸ್ನು ಕೊಟ್ಟಿದ್ದೀವಿ. ಸೊ ಇಂಡಸ್ಟ್ರಿ ಸ್ಟೇಟಸ್ ಅಂದರೆ ಅವ್ರಿಗೆ ಬೇರೆ ಥರದ್ದು ಲಾಭ ಸಿಗುತ್ತೆ. ಇಂಡಸ್ಟ್ರಿಯಲ್ ರೇಟ್ ಮೇಲೆ ಎಲೆಕ್ಟ್ರಿಸಿಟಿ ಚಾರ್ಜಸ್ ಬರುತ್ತೆ, ಇಂಡಸ್ಟ್ರಿಯಲ್ ರೇಟ್ ಮೇಲೆ ಪ್ರಾಪರ್ಟಿ ಚಾರ್ಜಸ್ ಸಿಗುತ್ತೆ. ಮತ್ತು K I A D B ಲ್ಯಾಂಡ್ನಲ್ಲಿನೂ ಅವರು ಲ್ಯಾಂಡ್ ಖರೀದಿ ಮಾಡ್ಬೋದು. ನಾವು ಅದು ಫೆಸಿಲಿಟೇಟ್ ಮಾಡಿ ಅವ್ರಿಗೆ ಇಂಡಸ್ಟ್ರಿಯಲ್ ರೇಟ್ ಮೇಲೆ ಕೊಡ್ತೀವಿ.
Karnataka International Travel Expo two thousand twenty five Karnataka ಸರ್ಕಾರದ ಪ್ರಾಯೋಜಕತ್ವದಲ್ಲಿ ಅದನ್ನು ನಾವು ಮಾಡ್ತಾ ಇದ್ದೀವಿ. ಅಂತಾರಾಷ್ಟ್ರೀಯ ಬೈಯರ್ಸ್ಗಳನ್ನು ಕರ್ಕೊಂಡು ಬಂದು, ಆ, ಅಲ್ಲಿಯ ಇನ್ಫ್ಲೂಯೆನ್ಸರ್ಸು, ಅಲ್ಲಿಯ ಮೀಡಿಯಾದವ್ರನ್ನು ಇಲ್ಲಿಗೆ ಕರ್ಕೊಂಡು ಬಂದು, ನಮ್ಮಲ್ಲಿರುವಂಥ ಡೆಸ್ಟಿನೇಷನ್ಸ್, ಡೊಮೆಸ್ಟಿಕ್ ಸೆಲ್ಲರ್ಸ್ ಏನಿದ್ದಾರೆ, ಬೇರೆ ಬೇರೆ ಕಾಂಪೊನೆಂಟ್ಸ್, ಹೋಮ್ ಸ್ಟೇ ಆಗಿರ್ಬೋದು, ಹೋಟೆಲ್ಸ್ ಆಗಿರ್ಬೋದು, ಟ್ರಾವೆಲ್ ಇಂಡಸ್ಟ್ರಿ ಮತ್ತು ಬೇರೆ ಬೇರೆ ಡೆಸ್ಟಿನೇಷನ್ಸ್ಗಳನ್ನು ನೇರವಾಗಿ ಕನೆಕ್ಟ್ ಮಾಡೋದಕ್ಕೆ ಮ್, ಆ, ಇದು ಎರಡನೇ ಆವೃತ್ತಿಯ ಸೆಕೆಂಡ್ ಎಡಿಷನ್ ಆಫ್ ಕೈಟ್. ಅದು ಎರಡು ಸಾವಿರದ ಹತ್ತೊಂಬತ್ತರಲ್ಲಾಗಿತ್ತು. ಕೋವಿಡ್ ನಂತರ ಅದು ನಿಂತೋಗಿತ್ತು. ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿಗೆ ಅದು ಕರ್ನಾಟಕ ಇಂಟರ್ನ್ಯಾಷನಲ್ ಟ್ರಾವೆಲ್ ಎಕ್ಸ್ಪೋ ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಸೆಂಟ್ರಲ್ಲಿ ನಡೆಯುತ್ತೆ. ಅದರ ಇನಾಗ್ರೇಷನ್ ತಾಜ್ ವೆಸ್ಟ್ ಎಂಡಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ಅದ್ರ ಮುಖಾಂತರ ನಮ್ಮಲ್ಲಿರುವಂಥ ಡೆಸ್ಟಿನೇಷನ್ಸ್ಗಳು ವರ್ಲ್ಡ್ನ ಬೇರೆ ಟ್ರಾವೆಲ್ ಆಪರೇಟರ್ಸ್ಗಳಿಗೆ ಜೊತೆಗೆ ನೇರವಾಗಿ ಇಂಟ್ರಾಕ್ಟ್ ಮಾಡುವಂಥ ಒಂದು ಉತ್ತಮ ಅವಕಾಶ. ಟೂರಿಸಂ ಡಿಪಾರ್ಟ್ಮೆಂಟಿಂದ ನಾವು ದೊಡ್ಡದಾದಂಥ ವೇದಿಕೆಯನ್ನು ನಮ್ಮ ಇಂಡಸ್ಟ್ರಿಯವರಿಗೆ ಕ್ರಿಯೇಟ್ ಮಾಡಿ ಕೊಡ್ತೀವಿ. ಅದರಿಂದ ನಮ್ಮ ಅಂತಾರಾಷ್ಟ್ರೀಯ ಏನು ಪ್ರೀ ಕೋವಿಡ್ ಇರೋ ಸಂದರ್ಭದಲ್ಲಿ ಮೂರಿಂದ ನಾಲ್ಕು ಲಕ್ಷ ಜನಕ್ಕಿಂತನೂ ಜಾಸ್ತಿ ಜನ ಪ್ರವಾಸಿಗರು ಕರ್ನಾಟಕಕ್ಕೆ ಬರ್ತಾ ಇದ್ರು. ಈಗ ಅದರದ್ದು ಒಂದು ಮುಕ್ಕಾಲು ಭಾಗ ನಾವು ರೀಚ್ ಆಗಿದ್ವಿ. ನಾವು ಪ್ರೀ ಕೋವಿಡ್ಗಿಂತನೂ ಜಾಸ್ತಿ ಹೋಗಿ ಅಂತಾರಾಷ್ಟ್ರೀಯ ಇದನ್ನು ಇಲ್ಲಿಗೆ ಕರ್ಕೊಂಡು ಬರೋದು, ನಮ್ಮ ಆ, ಇಲ್ಲಿ ಎಂಪ್ಲಾಯ್ಮೆಂಟ್ ಜನ್ರೇಷನ್ನು ಮತ್ತು ಇಂಡೈರೆಕ್ಟ್ ಟ್ಯಾಕ್ಸಸ್ಸು, ಬೇರೆ ಬೇರೆ ರೀತಿಯಾದಂಥ ನಮಗೆ ಆ, ಉತ್ತಮವಾದಂಥ ಲಾಭ, ಆರ್ಥಿಕ ಇದು ಇಂಪ್ರೂವ್ಮೆಂಟ್ ಆಗೋದ್ರ ಜೊತೆಗೆ ಎಂಪ್ಲಾಯ್ಮೆಂಟ್ ಜನ್ರೇಷನ್ನು, ಲೈವ್ಲಿಹುಡ್ ಕೂಡ ಇಂಪ್ರೂವ್ ಆಗೋಂಥ ಚಾನ್ಸ್ಗಳಿರುತ್ತೆ. ಹಾಗಾಗಿ ಕರ್ನಾಟಕ ಇಂಟರ್ನ್ಯಾಷನಲ್ ಟ್ರಾವೆಲ್ ಎಕ್ಸ್ಪೋ ಅದಕ್ಕೂ ಹೆಚ್ಚಿನ ಒಂದು ಪ್ರಚಾರ ಕೊಡಬೇಕು ಅಂತ ನಾನು ನಿಮ್ಮ ಹತ್ರ ಕೇಳ್ತೀನಿ. Thank you.
Uh, We, being Goa is a tourist destination, we prefer the tourists all from all over the world. And uh, as far as the upcoming events we are having, the Carnival and the Shigmo, the dates from uh, Carnival will be held from first to fourth, uh, and then the Shigmo from fifteenth March to twenty-sixth of uh, April. Uh, now in first we will be having a ca- no, we'll be having a carnival. Uh, it's a festival which will be held from the first March to fourth March, and thereafter followed by Shigmo festival.
But this is the uh, examining time for the S L C and P U C. The, how it will be the
See, Goa is all, uh, it's not a specific time. It's all three hundred sixty-five days uh, tourist destination. You all can come any specific day. Uh, there's no specific time as such. You can come any time and can enjoy Goa.
so what is the special in Goa? You can explain it.
Uh, uh, Goa is well, well known for the beaches, as you all know. Now the department, uh, the government is in process of uh, exploring the ecotourism beside the beaches and the various cultures which Goa is having.
Uh, मैं उदय भट्टराई, मैं नेपाल टूरिज्म बोर्ड और नेपाल को रिप्रेजेंट करता हूँ। इस इवेंट में हम पहले भी बहुत बार आ चुके हैं, बीच में दो साल का गैप रहा है और अब अभी फिर कंटिन्यू कर रहे हैं। यहाँ इंडिया हमारे लिए सबसे स्ट्रॉन्गेस्ट जनरेटिंग मार्केट है और यहाँ हम नेपाल के विशेष किस्म के प्रोडक्ट जो पिलग्रिमेज रिलेटेड है, जो एडवेंचर रिलेटेड है और ढेर सारे लाइफस्टाइल अब आपको हेल्थ एंड वेलबींग प्रोडक्ट्स है, उनको प्रमोट करने के लिए आ, हम यहाँ आए हैं।
तो क्या खास है सर नेपाल में देखने के चीज़ है, अपना टेम्पल हो या कोई साइट सीइंग हो।
नेपाल जगह बहुत छोटा है, मतलब area wise we are very very small, but in terms of diversity we are quite uh, big. Uh, and uh, when, when, when we talk of diversity, there are two kinds of diversity. One is the natural diversity from a height of around sixty meters above the sea level to uh, the highest point in the world, where the, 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 there's so much uh, uh, difference in elevation, and because of that there is so much uh, difference in weather conditions, and obviously there are different climatic zones, and which means uh, diversity, a significant diversity in flora, in flora and fauna. Mountains, yes, we are there. Uh, ten of the world's uh, biggest uh, mountains. We stand above the height of eight thousand meters. We are in Nepal. Ours is an adventurous country, but beyond adventure, adventure, we have a great wealth of cultural resources. There's so much diversity which is, which is reflected in our everyday life. That part is interesting. And obviously, the famous temples like Pashupatinath, Swayambhunath, uh, Buddha, uh, Bodhnath, and the birthplace of Lord Buddha, Lumbini, is one big attraction, and uh, not to mention so many adventure-related activities.
Can you elaborate your
Uh, so in Nepal, what they see is every other day in a year is a festival, because there are so many ethnic groups scattered all over the countries with their own distinct practices and approaches to everyday life. The festivals, color, the vibrance is very much in part, very much a part and parcel of our daily life. Kathmandu Valley, which happens to be the capital of the country, is basically a settlement which is inhab- inhabited by inhabited by a group of uh, people called the Newars. Their, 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 their culture is very, very colorful. Every day there's some festival going on, uh, and they make their religious and cultural events uh, uh, into a big and happening kind of gathering. So that's very beautiful about Nepal.
your good name, sir?
Uday Bhattarai, and I'm the manager in Nepal Tourism Board.